Shivamoggaದಲ್ಲಿ ಜಗಜ್ಯೋತಿ ಬಸವೇಶ್ವರ ಮಹಿಳಾ ಸೇವಾ ಟ್ರಸ್ಟ್ ವತಿಯಿಂದ ಎಂಟುನೂರ ತೊಂಬತ್ತೆರಡನೇ ಬಸವೇಶ್ವರ ಜಯಂತ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಆಟೋ ಚಾಲಕ ಹೆಣ್ಣು ಮಕ್ಕಳಿಗೆ ಅಕ್ಕ ಮಹಾದೇವಿ ಪ್ರಶಸ್ತಿ ಪುರಸ್ಕಾರ ಮಾಡಲಾಗುವುದು. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜಗಜ್ಯೋತಿ ಬಸವೇಶ್ವರ ಮಹಿಳಾ ಸೇವಾ ಟ್ರಸ್ಟ್ ರಾಜ್ಯ ಅಧ್ಯಕ್ಷೆ ನಾಗರತ್ನ ಮಾಹಿತಿ ನೀಡಿದರು.
ವರ್ಷದ ಹಿಂದೆ ನಾನು ಬ್ಯಾಂಗ್ಳೂರಲ್ಲಿ ಆಟೋ ಓಡಿಸ್ಕೊಂಡು ಜೀವನ ಮಾಡಿದಂಥ ಮಹಿಳೆ. ಶಿವಮೊಗ್ಗ ಕಡೆ ಬಂದಾಗ ನಾನು ಆಟೋ ಓಡಿಸ್ಲಿಲ್ಲ. ಇವಾಗ ನಾನು ಆ ಹೆಣ್ಣು ಮಕ್ಕಳಿಗೆ ಏನಾದರೂ ಒಂದು ಮಾಡಬೇಕು, ಸಮಾಜದಲ್ಲಿ ಒಂದು ಒಳ್ಳೆ ಒಂದು ಒಂದು ಒಳ್ಳೆ ಕೆಲಸ ಮಾಡಬೇಕು, ಹೆಣ್ಮಕ್ಳಿಗೆ ಆಟೋ ಓಡಿಸೋದನ್ನ ಯಾಕೆ ಕಲಿಸ್ಕೊಡ್ಬಾರ್ದು ಅಂತ ಹೇಳಿ ನಾನು ನನ್ನ ಸಮಾಜ ಸೇವೆನ ಗುರ್ತು ನಾನು ಸಮಾಜ ಸೇವೆ ಮಾಡೋದು ಹದಿನೈದು ವರ್ಷದಿಂದ ನಾನು ಶಿವಮೊಗ್ಗದಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಒಂದು ಡಾಕ್ಟ್ರೇಟ್ ಕೂಡ ಬಂದಿದೆ ನನಗೆ. ಏಷ್ಯನ್ ಅಕಾಡೆಮಿಯಿಂದ ಡಾಕ್ಟ್ರೇಟ್ ಕೂಡ ಕೊಟ್ಟಿದ್ದಾರೆ. ಆ ಒಂದು ಉದ್ದೇಶ ಮತ್ತು ಇಂಟರ್ನ್ಯಾಷನಲ್ ಅವಾರ್ಡಿಗೆ ಸೆಲೆಕ್ಟ್ ಆಗಿದ್ದೀನಿ. ಇದನ್ನೆಲ್ಲ ನೋಡಿದಾಗ ನಾನು ಇನ್ನೂ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ಹೆಣ್ಣು ಮಕ್ಕಳಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀನಿ. ಕಾರ್ಯಕ್ರಮ ಮಾಡ್ತಾಯಿರೋದೇ ಈ ಹೆಣ್ಣು ಮಕ್ಕಳಿಗೋಸ್ಕರ. ಅಲ್ಲಿ ಆ ಹೆಣ್ಣು ಮಕ್ಕಳಿಗೆ ಆಟೋವನ್ನು ಕಲಿಸ್ಕೊಡ್ಬೇಕು ಅಂತ ಆವತ್ತಿನ ದಿನ ಆಟೋ ಕೂಡ ರಿಲೀಸ್ ಮಾಡ್ತಾಯಿದ್ದೀವಿ. ಅಂದರೆ ಅಲ್ಲಿ ಆಟೋನ ಒಂದು ನಮ್ಮ ಶಾಸಕರ ಕೈಯಿಂದ ಒಂದು ಓಪನ್ ಮಾಡಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಬರೀ ಆಟೋನೇ ಒಂದು ಹೇಗೆ ಇದು ಮಾಡೋದು ಅನ್ನೋ ಒಂದು ಇದಿಟ್ಕೊಂಡು ಅನಾಥ ಮಕ್ಕಳಿಗೆ ಅನಾಥ ಮಕ್ಕಳಿಗೆ ಬ್ಯಾಗು, ಪೆನ್ನು, ಪೆನ್ಸಿಲ್ಲು ಕೊಡೋ ಅಂಥ ಕಾರ್ಯಕ್ರಮ ಮಾಡಿ, ವಯಸ್ಸಾದಂಥ ತಾಯಂದಿರಿಗೆ ಸೀರೆ ಅಂತ ಸೀರೆಗಳನ್ನು ಕೊಡೋ ಅಂಥ ಕೆಲಸಗಳನ್ನ ಮಾಡಿ.